ಹೊಸ ಹೊಸ ಎಲ್ಲ ತಂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾಯಕ ನಟಿ DhanyaRamkumar ಅವರ ಮೊಮ್ಮಗಳು, ಅದನ್ನು ಹೇಳಪ್ಪ ಅಂತ ಹೇಳಿದೆ. ಹುಡುಗರಿನ್ನ ಹೊಸ ಬರ್ತಾಯಿದ್ದಾರೆ, ಇರಲಿ, ಪ್ರಮೋಟ್ ಮಾಡೋಣ. ಈ ಸಿನಿಮಾ karnataka ಮೊದಲಿಗೂ ಈಗೂ ಭಾಳ kannada ಚಿತ್ರಗಳಿಗೆ ಭಾಳಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ಯುವಕರ ತಂಡ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೇನೆ. ನಾನು ಹೇಳಿದೆ ಪುನೀತ್ಗೆ, ಮಾತಾಡಪ್ಪ ಅಂತ ಹೇಳಿದ್ರೆ ಅಣ್ಣ ನನಗೆ ವಸ್ತು ಅಂತಾರೆ. ಇರಲಿ, ತಯಾರಾಗಲಿ. ರಾಜಕಾರಣಿಗಳಿಗೆ ಮೈಕು ಸೀಟು ಸಿಕ್ಕಿದ್ರೆ ಎರಡೂ ಬಿಡಲ್ಲ. ಅದು ಇನ್ನು ಪುನೀತ್ ಈ ಕ್ಷೇತ್ರಕ್ಕೆ ಹೊಸಬರಾದರೂ ಕೂಡ ಚಿತ್ರರಂಗದಲ್ಲಿ 12 ಚಿತ್ರಗಳಲ್ಲಿ ಸಹಾಯಕ ನಿರ್ದೇಶನ ಕೆಲಸ ಮಾಡಿರೋದ್ರಿಂದ ಅವರನ್ನೆಲ್ಲ ಉಪಯೋಗಿಸ್ಕೊಂಡು ಈ ಚಿತ್ರದಲ್ಲಿ ತನ್ನದೇ ಆದಂಥ ಒಂದು ಚಿಂತನೆಯನ್ನು ಮಾಡಿರ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹವನ್ನು ನಾನೇ ಕೇಳ್ತೀನಿ. ಧನ್ಯವಾದ. ಧನ್ಯ ಪರ ಧನ್ಯವಾದ.